No ಸ್ವಾಗತ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ನದಿ ದಂಡೆಯ ವೀರಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇಂದು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿ ಪರಿಸರ ದಿನಾಚರಣೆ ನಿಮಿತ್ತವಾಗಿ ಗಿಡ ನೆಡುವ ಕಾರ್ಯಕ್ರಮದ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಲಿಸಾಬರ್ ತಳಗಡೆ ಮುಖ್ಯ ಗುರುಗಳು ಆದ ಸವಿತಾ ಕೋಲಕರ್ ಹಾಗೂ ತಾಲೂಕು ಅಧಿಕಾರಿಗಳು ಆದ ಯೋಗೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಶಾಲಾ ಆವರಣದಲ್ಲಿ ಗಿಡವನ್ನ ನೆಟ್ಟು ನೀರುಣಿಸುವ ಮೂಲಕ ಅಭಿಯಾನಕ್ಕೆ ಚಾಲನೆ ನೀಡಲಾಗಿದೆ ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕೃಷಿ ಅಧಿಕಾರಿಗಳು ಆದ ಸೋಮಶೇಖರ್ ಮುಖಂಡ ಬಸನಗೌಡ ಪಾಟೀಲ್ ಹಾಗೂ ಶಾಲಾ ಎಸ್ಟಿಎಂಸಿ ಸದಸ್ಯರು ಹಾಗೂ ಎಲ್ಲಾ ಶಿಕ್ಷಕರ ಬಳಗ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ನಮ್ಮ ನ್ಯೂಸಂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಧರ್ಮಸ್ಥಳ ಸಂಘದ ತಾಲೂಕು ಅಧಿಕಾರಿಗಳು ಆದ ಯೋಗೇಶ್ ಹಾಗೂ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಗುರುಗಳು ಆದ ಸವಿತಾ ರವರು ಈ ಕಾರ್ಯಕ್ರಮದ ಅನಿಸಿಕೆ ಹಂಚಿಕೊಂಡಿದ್ದಾರೆ ಶ್ರೀ ಧರ್ಮಸ್ಥಳ ಅಭಿವೃದ್ಧಿ ಯೋಜನೆಯಡಿ ಇವತ್ತು ಪರಿಸರ ದಿನಾಚರಣೆ ಆಚರಿಸಲಾಗ್ತಾ ಇದೆ ಈ ಬಗ್ಗೆ ಸ್ವತಃ ಒಂದ್ ರೀತಿ ತಾಲೂಕು ಅಧಿಕಾರಿಗಳಾಗಿರಂತ ಶ್ರೀ ಯೋಗೇಶ್ ಅವರು ಬಂದಿದ್ದಾರೆ ಅವರ ನೇತೃತ್ವದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರ ನೇತೃತ್ವದಲ್ಲಿ ಮಾರ್ಗದರ್ಶನ ನಡೀತಾ ಇದೆ ಸರ್ ಹೇಳಿ ಕ್ಷೇತ್ರದ ಸ್ವಾಮಿಯನ್ನು ಪ್ರಾರ್ಥಿಸಿಕೊಂಡು ಪೂಜ್ಯರ ಆಶೀರ್ವಾದ ಬೇಡಿಕೊಂಡು ಇವತ್ತು ಕಿತ್ತೂರು ತಾಲೂಕಿನ ಈ ವೀರಾಪುರ ಪ್ರೌಢಶಾಲೆಯಲ್ಲಿ ನಾವು ಜೂನ್ ಐದರ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಈ ದಿನ ನಾವು ಈ ಪರಿಸರದ ಜಾಗೃತಿ ಮತ್ತು ಮಾಹಿತಿ ಕಾರ್ಯಕ್ರಮ ಹಾಗೂ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಿಜವಾಗಿದ್ದು ಆ ಒಂದು ಯೋಗ ಅಂತ ಹೇಳ್ಬೋದು ಎಷ್ಟೋ ಶಾಲೆಗಳಿದೆ ಆದರೆ ಇವತ್ತು ಆ ಕ್ಷೇತ್ರದ ಸ್ವಾಮಿಯ ಪ್ರಸಾದವನ್ನು ಇವತ್ತು ವೀರಾಪುರ ಶಾಲೆಯಲ್ಲಿ ನಾವು ಹಂಚಿದ್ದೇವೆ ಅಂದರೆ ಅದು ಒಂದು ಯೋಗ ಅಂತ ಹೇಳ್ಬೋದು ಪರಂ ಪೂಜ್ಯರು ಇವತ್ತು ಇಡೀ ಕರ್ನಾಟಕದಾದ್ಯಂತ ಇವತ್ತು ಎಲ್ಲ ನಮ್ಮ ಯೋಜನೆಯ ಮೂಲಕ ಸ್ವಸಹಾಯ ಸಂಘಗಳ ಮೂಲಕ ಒಕ್ಕೂಟಗಳ ಮೂಲಕ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಿದ್ದಾರೆ ಇವತ್ತು ಪರಿಸರದ ಬಗ್ಗೆ ಅಪಾರ ಕಾಳಜಿ ಹೊಂದಿದಂಥ ಪೂಜ್ಯರು ಇವತ್ತು ನಮ್ಮ ಕಿತ್ತೂರು ತಾಲೂಕಿನಲ್ಲಿಯೂ ನಾವು ಸುಮಾರು ಎಂಟು ಶಾಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿ ಜಾಗೃತಿಯನ್ನು ಮೂಡಿಸಿ ಹಲವಾರು ಗಿಡಗಳನ್ನು ನಾಟಿ ಮಾಡುವಂತಹ ಕಾರ್ಯಕ್ಕೆ ಮೇಡಮ್ ಹೇಳಿ ಈಗ ನಿಮ್ಮ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಪರಿಸರ ದಿನಾಚರಣೆ ಪರಿಸರ ಗಿಡ ನೆಟ್ಟಿದ್ದೀರಾ ಹೌದು ಸರ್ ಇವತ್ತು ನಾವು ಮಂಜುನಾಥ ಗ್ರಾಮಾಭಿವೃದ್ಧಿ ಸಂಘದ ವತಿಯಿಂದ ಸುಮಾರು ನಲ್ವತ್ತು ಸಸಿಗಳನ್ನು ನಮ್ಮ ಶಾಲೆಗೆ ಕೊಡಮಾಡಲ್ಪಟ್ಟಿದ್ದಾರೆ ಆ ಸಸಿಗಳನ್ನು ನಾವು ಬಹಳ ಸಂತೋಷದಿಂದ ಸ್ವೀಕಾರ ಮಾಡಿ ಆ ಸಸಿಗಳನ್ನು ಇವತ್ತು ನಾವು ನಡ್ತಾ ಇದ್ದೀವಿ ಆ ಸಸಿಗಳೆಲ್ಲ ಬೆಳೆದು ನಿಂತು ನಮ್ಮ ಶಾಲೆಯ ಒಂದು ಸೌಂದರ್ಯವನ್ನ ಹೆಚ್ಚಿಸಲಿ ಅಂತ ಹೇಳಿ ಹೆಚ್ಚಿಸ್ತವೆ ಅಂತ ನಾನು ಅಂದ್ಕೊಂಡಿದ್ದೀನಿ ಆ ಎಲ್ಲ ಮರಗಳನ್ನು ಬೆಳೆಸುವಂಥ ಜವಾಬ್ದಾರಿಯನ್ನು ನಾವು ಹೊತ್ಕೊಂಡು ಇವತ್ತು ಒಂದು ಅರ್ಥಪೂರ್ಣವಾಗಿ ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ ಸರ್ ಧನ್ಯವಾದಗಳು ಒಟ್ಟಾರೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪರಿಸರ ದಿನಾಚರಣೆ ನಿಮಿತ್ತವಾಗಿ ಕ್ರೀಡಾ ನೆಡುವ ಕಾರ್ಯಕ್ರಮ ಯಶಸ್ವಿಯಾಗಿದೆ ತಾಜಾ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ